ಸ್ನೇಹಿತರೆ ನಮಸ್ಕಾರ, ನಾನು ಶಿವಕುಮಾರ್ ಮಾತಾಡ್ತೀನಿ. ನಿನ್ನೆ ಒಬ್ಬರು ಮಹಾನುಭಾವರು ಭಾಳ ದಿನಗಳಿಂದ ವಿಡಿಯೋ ಮಾಡಿ ಇಲ್ಲ, ಇವಾಗ ಮಾಡ್ತಾಯಿದ್ದೀರಿ ಅಂತ ಹೇಳಿ ಕಾರ್ಮಿಕರಿಗೆ ಕೆಲವು ಸುಳ್ಳು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಕಳೆದ ಬಾರಿ ಮೂವತ್ತೆಂಟು ತಿಂಗಳು ಮೊಳೆ ಹೊಡೆದ್ರು ಕಾರ್ಮಿಕರ ಭವಿಷ್ಯಕ್ಕೆ, ಕಾರ್ಮಿಕರ ಸಂಬಳ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಸರ್ಕಾರಿ ನೌಕರು ಏಳನೇ ವೇತನ ಆರನೇ ವೇತನ ಅಂತೇಳಿ ಕಾರ್ಮಿಕರ ಭವಿಷ್ಯಕ್ಕೆ ಸುಳ್ಳೇಳಿ ಮೂವತ್ತೆಂಟು ತಿಂಗಳು ಮೊಳೆ ಹೊಡೆದು ಆನಂತರ ಏನೋ ಒಂದು ಒಳ್ಳೆಯ ಅಗ್ರಿಮೆಂಟ್ ಆಗಿ ಬಿ ಡಿ ಎ ಮರ್ಜಾಗಿ ಕಾರ್ಮಿಕರಿಗೆ ಕೈ ತುಂಬ ಸಂಬಳ ಬರೋ ಕೆಲಸ ಆಯಿತು. ಈಗ ಮತ್ತೆ ಅದೇ ಮೊಳೆ ಹೊಡಿತಾ ಇದ್ದಾರೆ. ಮತ್ತೆ ಹೋದ ತಿಂಗಳು ಮೂವತ್ತೆಂಟು ತಿಂಗಳು ಹೊಡೆದ್ರು, ಈ ತಿಂಗಳು ಆಗಲೇ ಹದಿಮೂರು ತಿಂಗಳು ಹದಿನಾಲ್ಕು ತಿಂಗಳು ಆಗ್ತಾಯಿದೆ. ಹೇಳ್ತಾರೆ ಎಲ್ಲ ಮುಖ್ಯಮಂತ್ರಿಗಳು ಸಚಿವರು ಇವರ ಕರೆದು ಮಾತಾಡ್ಬಿಟ್ಟಿದ್ದಾರಂತೆ, ಮಾತಾಡ್ತಿದ್ದಾರಂತೆ, ಮನವಿ ಕೊಟ್ಟಿದ್ದಾರಂತೆ, ಮಾಡ್ತಾರೆ ಅಂತ. ಹ್ಞೂ ಅಲ್ಲ ರೀ ಸ್ವಾಮಿ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಆಗಲ್ಲ ರೀ. ಇಷ್ಟು ದಿನ ಬೇಕೇನ್ರಿ ಮಾಡೋಕ್ಕೆ? ನಾಲ್ಕು ವರ್ಷಗಳಿಂದ ಒಂದು ಹೋರಾಟದಲ್ಲಿ ಒಂದು ತಗೊಳ್ಳಿಲ್ವಲ್ಲ ಮಹಾಸ್ವಾಮಿಗಳು ನೀವು. ಈಗ ಮೈಸೂರಲ್ಲಿ ಎಮ್ ಡಿ ಎಮ್ ಎಸ್ ಚುನಾವಣೆ ಬಂದಿದೆ, ಅದಕ್ಕೆ ನೀವು ಗರಿ ಬಿಚ್ಚಿದ್ದೀರಾ, ಅದಕ್ಕೆ ನಿನ್ನೆ ವೀಡಿಯೋ ಮಾಡಿದ್ದೀರಾ. ಕಾರ್ಮಿಕರಿಗೆ ಏನಾದ್ರು ಊದಬೇಕಲ್ಲ ಪುಂಗಿನ, ಆ ಪುಂಗಿ ಊದಕ್ಕೋಸ್ಕರ ನೀವು ವೀಡಿಯೋ ಮಾಡಿದ್ದೀರಾ. ನಾಳೆ ಒಂಬತ್ತನೇ ತಾರೀಕು ಬರೋ ಚುನಾವಣೆಗೆ ಕಾರ್ಮಿಕರ ಭವಿಷ್ಯಕ್ಕೆ ನೀವು ಕಲ್ಲಾಕಕ್ಕೆ ಹೇಳಿ ಚುನಾವಣೆ ಗೆಲ್ಲಕ್ಕೆ ಈಗ ಮತ್ತೆ ನೀವು ನಾವು ಮಾತಾಡಿದ್ದೀವಿ ಮಟ್ಟಿದ್ದೀವಿ ಅಂತ ಇಷ್ಟು ದಿನ ಬೇಕಾ ಮಾತಾಡೋಕ್ಕೆ? ನೀವು ನೀವು ಇನ್ನೂ ಹತ್ತು ವರ್ಷ ಇದ್ದರೂ ಕೂಡ ಮಾಡ್ಸೋಕ್ಕಾಗಲ್ಲ ನಿಮ್ಮ ಕೈಲಿ, ಯಾವುದೇ ಕಾರಣಕ್ಕೂ ಆಗಲ್ಲ. ಬರೀ ಸುಳ್ಳು, ಬರೀ ಡೊಂಗಿ, ಬರೀ ಸುಳ್ಳು, ಕಾರ್ಮಿಕರ ಮೇಲೆ ಸುಳ್ಳು ಆಪಾದನೆಗಳು ಕೊಟ್ಟು ಕಂಪ್ಲೇಂಟ್ ಮಾಡಿಸೋದು, ಬರೀ ಆರೋಪಗಳು ಮಾಡ್ಕೊಂಡು ಹೋಗೋದು, ಸಂಘಟನೆಗಳು ತೇಜೋವಧೆ ಮಾಡೋದು, ಹೊಟ್ಟೆಪಾಡಿಗೆ ಸಂಘಟನೆ ಮಾಡ್ಕೊಂಡಿರೋದು, ಇವು ನಿಮ್ಮ ಕೆಲಸಗಳು. ಬೇರೆ ಸಂಘಟನೆಗಳ ತೇಜೋವಧೆ ಮಾಡೋದು ಬಿಟ್ರೆ ಇನ್ನೇನು ಗೊತ್ತಿದೆ ನಿಮಗೆ? ಹೋಗ್ಲಿ, ಏನು ಮಾಡಿದ್ದೀರ ಕಾರ್ಮಿಕರು ಇಲ್ಲಿವರೆಗೂ ನೀವು? ಈಗ ಮೂವತ್ತೆಂಟು ತಿಂಗಳಾಯ್ತು, ಈಗ ಹದಿನಾಲ್ಕು ತಿಂಗಳಾಯಿತು, ಬರೀ ಹಿಂಗೆ ಬಿಡೇ ಬಿಟ್ಕೊಂಡು ಕಾರ್ಮಿಕರು ಭವಿಷ್ಯ ಮಾಡ್ತಾಯಿದ್ದೀರಾ. ನಿಜವಾಗ್ಲೂ ಕೂಡ ಕಾರ್ಮಿಕರು ಶಾಪ ನಿಮಗೆ ತಟ್ಟುತ್ತೆ. ಇವತ್ತಿನ ದಿನಗಳಲ್ಲಿ ಕಾರ್ಮಿಕರು ಏನು ಬೇಕು ಅನ್ನೋದು ನೀವು ಅರ್ಥ ಮಾಡ್ಕೊತ ಇಲ್ಲ. ಬರೀ ಸಮಾನ ವೇತನ, ಹೋಗ್ಲಪ್ಪ ಸಮಾನ ವೇತನ, ಡ್ರೈವರ್ಗೆ ಏನಪ್ಪ ಸ್ಕೇಲ್ ಮಾಡಿಸ್ತೀಯಾ? ಅಜೆಂಡಾ ಮಾಡಿದ್ಯಾ? ಮೆಕ್ಯಾನಿಕ್ ಏನು ಮಾಡಿಸ್ತೀಯಾ? ಡಿಪೋ ಏನು ಮಾಡಿಸ್ತೀಯಾ? ಡಿ ಸಿ ಅವ್ರಿಗೆ ಯಾವ ಸ್ಕೇಲ್ ಇದೆ? ಡಿ ಟಿ ಒ ಯಾವ ಸ್ಕೇಲ್ ಇದೆ? ಜೂನಿಯರ್ ಅಸಿಸ್ಟೆಂಟ್ಗೆ ಸ್ಕೇಲ್ ಇದೆ? ಪಿ ಒನ್ಗೆ ಸ್ಕೇಲ್ ಇದೆ? ಯಾರ್ಯಾರಿಗೆ ಯಾವ ಸ್ಕೇಲ್ ಮಾಡಿದ್ಯಾ ನೀನು? ಸರಿ ಸಮಾನ ಅಂದರೆ ಯಾವ ಥರದ ಸರಿ ಸಮಾನ ಕೊಡ್ತಾರೆ? ಸರಿ ಸಮಾನ ಕೊಟ್ಟರೆ ಏನೇನು ಬೆನಿಫಿಟ್ಸ್ ಇದೆ? ಏನಾದ್ರು ಒಂದು ಸ್ಲ್ಯಾಬ್ ಮಾಡಿದ್ಯಾ? ಬರೀ ಪುಂಗಿ ಊದ್ಕೊಂಡು ಪುಂಗಿ ಊದ್ಕೊಂಡು ಕಾರ್ಮಿಕರ ಭವಿಷ್ಯ ಹಾಳು ಮಾಡ್ತಾ ಇದೆಯಲ್ಲಪ್ಪ ಮಹಾನ್ ನಾಯಕ. ಬರೀ ನಿಮ್ಮ ನಿಮ್ಮಲ್ಲೇ ಹೊಡ್ಕೊ. ಅವನೇನೋ ಮೂರ್ನಾಲ್ಕು ನೀನು ಬೈತೀಯ, ನಿಂಗೆ ಮೂರ್ನಾಲ್ಕು ಬೈತಾನೆ. ಇಷ್ಟು ದಿನ ಮೂರ್ನಾಲ್ಕು ಕೈಲಿ ನೀವೆಲ್ಲರೂ ಬೈಸ್ತಾ ಇದ್ರಿ. ಆ ಮೂರ್ನಾಲ್ಕು ಕಲ್ಮೇಶ್ ಮೇಟಿ ಕೈಲಿ ಯಾರು ಲೀಡ್ರುಗಳವ್ರು ಎಲ್ಲರಿಗೂ ಬೈಸ್ತಾ ಇದ್ರಿ. ನಮ್ಮ ಕಾಮ್ರೇಡ್ ಅನ್ನ ಸುಬ್ರಹ್ಮಣ್ಯ ಹಿಡಿದು ನನ್ನಿಂದ ಹಿಡಿದು ಪ್ರತಿಯೊಬ್ಬರಿಗೆ ಯಾರೋ ನಿಮ್ಮ ಕೂಡ್ದ ವಿರುದ್ಧ ಮಾತ್ರ ಅವ್ರ ಕೈಲಿ ಬೈಸ್ತಾ ಇದ್ರಿ. ಕೂಲಿ ಕೊಟ್ಟು ಇಟ್ಕೊಂಡಿದ್ರಿ ಅವನ್ನ, ಈಗ ಅವನೇ ನಿಮ್ಗೆ ತಿರುಗಿ ಬಿದ್ದವನೇ. ಇಷ್ಟೇ ವಿಚಾರ. ಇವತ್ತು ಅದೇ ಮೂರ್ನಾಳು ನಿಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾನೆ. ಕೂಲಿ ಕೊಟ್ಟು ಇಟ್ಕೊಂಡಾಗ ಅವ್ನ ಕೈಲಿ ಬೈಸ್ತಾ ಇದ್ರಿ, ಆ ಕೆಲಸ ಮಾಡಿಸ್ತಾ ಇದ್ರಿ ನೀವು. ಇವತ್ತು ನಿಮ್ಮ ಸುಳ್ಳು, ನಿಮ್ಮ ಒಂದು ಕೆಟ್ಟತನ ನೋಡಿ ಇವತ್ತು ಆ ಹುಡುಗ ನಿಮ್ಮನ್ನು ಬಯಕ್ ಮಾಡಿದ್ದಾನೆ. ಈ ನಿಮ್ಮ ಜೊತೆಲಿ ಏನಿತ್ತು ಯುವ ಸಮೂಹ, ಅದು ಹಂತಹಂತವಾಗಿ ನಿಮ್ಮಿಂದ ದೂರ ಆಗ್ತಾ ಇದೆ, ಹಂತಹಂತವಾಗಿ ದೂರ ಆಗ್ತಾ ಇದೆ. ಈ ಚುನಾವಣೆಗಳು ಗೆಲ್ಲಕ್ಕೆ ಕೆಲವು ಚುನಾವಣೆಗಳು ಬಂದ ಒಂದು ಗಿಮಿಕ್ಸ್ ಮಾಡುವಂಥ ಮಹಾನಾಯಕ ನೀನು. ನಿಮ್ಮ ಪ್ರಾಣಗಳು ನಿನ್ನ ಕೈಲಿ ಸರಿ ಸಮಾನ ವೇತನ ಮಾಡ್ಸೋಕ್ಕಾಗಲ್ಲ.
ಸಾಧ್ಯನೇ ಇಲ್ಲ. ನಿಮ್ಮ ಪಟಾಂಗಗಳು, ನಿಮ್ಮ ಅವರೆಲ್ಲ ನಿಮ್ಮ ಶಿಷ್ಯಂದಿರು ಅವ್ರು ಬಡ್ಕೋಬೇಕಷ್ಟೇ. ಯಾವುದೇ ಕಾರಣಕ್ಕೂ ನಿನ್ನ ಕೈಲಿ ಮಾಡ್ಸೋಕ್ಕಾಗಲ್ಲ. ಕಾರ್ಮಿಕರ ಭವಿಷ್ಯಕ್ಕಲ್ಲಿ ಮಣ್ಣು ಮುಣ್ಣ ಮಣ್ಣು ಮುಚ್ತಾ ಇದೆಯಾ, ಕಾರ್ಮಿಕರ ಭವಿಷ್ಯ ಹಾಳು ಮಾಡ್ತಾ ಇದೆಯಾ. ಅನ್ಯ ಸಂಘಟನೆ ತಗೊಳ್ಳೋದು ಬಿಡು. ಫಸ್ಟು ನೀನು ಸ ಕಾರ್ಮಿಕರಿಗೆ ಏನೋ ಒಳ್ಳೇದು ಮಾಡೋದು. ಒಂದು ತಿಂಗಳು ಮೊದಲೇ ನೀನು ಹೇಳೋದಲ್ಲ ಮಾರಾಯ, ನಾನು ಮುಷ್ಕರಕ್ಕೆ ಬೆಂಬಲ ಇಲ್ಲ ಅಂತ. ಈಗ ನೋಡಿದ್ರೆ ನಾವು ಮುಷ್ಕರನೇ ಮಾಡಲ್ಲ ಅಂತೀಯ. ನೀನು ಪಡೆಯೋಕ್ಕಾಗತ್ತೆ ನಿನ್ನ ಕೈಲಿ? ಕರೆದು ಕೊಡ್ತಾರೆ ನಿನಗೆ ಸಚಿವರು, ಕರೆದು ಕೊಡ್ತಾರೆ ನಿಂಗೆ ಮುಖ್ಯಮಂತ್ರಿಗಳು. ಬರೀ ಭ್ರಮೆ. ಒಟ್ಟಿನಲ್ಲಿ ಕಾರ್ಮಿಕರ ಭವಿಷ್ಯನ ನೀನು ಮತ್ತು ನಿನ್ನ ಪಟಾಲಂಗಳು ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದ್ದಾರೆ. ಜನ ಇವತ್ತು ನೀನು ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ ಘಟಕ ಮಟ್ಟದಲ್ಲಿ. ಕೇಳಿಸ್ಕೊ ನಿನ್ನ ನಿನ್ನ ನಿಮ್ಮ ಅಭಿಮಾನಿ ಕೇಳೋ. ನೀವು ಈಗ ಆರನೇ ತಾರೀಕು ಆಗುತ್ತೆ, ನಾಲ್ಕನೇ ತಾರೀಕು ಅಂತ ಇಲ್ಲಿ ಚುನಾವಣೆಗೆ ಸುಳ್ಳು ಹೇಳ್ತಾ ಇದ್ದಾರೆ. ಒಂಬತ್ತನೇ ತಾರೀಕು ಮೈಸೂರು ನಡೆಯುವಂಥ ಚುನಾವಣೆಗೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಆ ಚುನಾವಣೆ ಗೆಲ್ಲಗಂಡ ಮಾತ್ರ ನಿಮ್ಮ ಅವಕಾಶ. ಇಲ್ಲಿ ಪಾಠ ಕಲಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಕಲಿಸೋದೇ ಸಂತೋಷ, ಕಲಿಸ್ತಿಲ್ಲ ಅಂದ್ರೆ ಅದು ಅವ್ರ ಅವರು ಅವರೇ ಮಣ್ಣಾಕಂತಾರೆ. ಹಾಗಾಗಿ ಸುಳ್ಳು ಹೇಳೋದನ್ನು ಬಿಟ್ಟು ಕಾರ್ಮಿಕ ಪರವಾಗಿಲ್ಲಪ್ಪ. ಮಹಾನ್ ಬಿಡಂಗಿ ನಾಯಕ ಬಿಡಂಗಿ.